ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ. ನನ್ನ ವಿಡಿಯೋಗೆ ಒಂದು ಪ್ಲೀಸ್ ಒಂದು ಲೈಕ್ನ ಕೊಡಿ. ತುಂಬ ಹಂಬಲ್ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ. ನನ್ನ ವಿಡಿಯೋಗೆ ಲೈಕ್ ಕೊಡಿ, ಆದಷ್ಟು ಜನಗೆ ಶೇರ್ನ ಮಾಡಿ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಯಾರೆಲ್ಲ ಕಮೆಂಟ್ ಮಾಡ್ತಾ ಇದ್ದೀರಾ ಸೆವೆನ್ ಏಯ್ಟ್ ಸಿಕ್ಸ್ ಅಂತ, ಎಲ್ಲರಿಗೂ ಕೂಡ ತುಂಬ ಜನಕ್ಕೆ ನನಗೆ ಒಳ್ಳೆಯದಾಗ್ತಾ ಇದೆ ಸಿಸ್ಟರ್, ತುಂಬ ಇಷ್ಟ ಆಗ್ತಾ ಇದೆ ನಿಮ್ಮ ವೀಡಿಯೋಸ್ಗಳು ಅಂತೆಲ್ಲ ಹೇಳ್ತಾ ಇದ್ದೀರಾ. ತುಂಬ thank you so much. ಅದನ್ನೇ ಹೇಳೋದು, ಇದೊಂದು ಪವರ್ಫುಲ್ ನಂಬರ್ ಅಂತ. ಹಾಗೆಯೇ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಅದೆಲ್ಲ ಕೂಡ ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಇದು ಬಂದು ಸ್ಫಟಿಕ ಕಲ್ಲನ್ನು ನಾನು ನಿಮಗೆ ಇತ್ತೀಚಿನ ವಿಡಿಯೋಗಳಲ್ಲೂ ಕೂಡ ನಾನು ನಿಮಗೆ ತೋರಿಸಿದೆ. ಇದು ಯಾಕಪ್ಪ ನಾನು ಹಾಕಿಲ್ಲ ಅಂದರೆ ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಇತ್ತು. ಆ ಥರ ಕಷ್ಟಗಳು ಏನಾದರೂ ಮಂತ್ಲಿ ಪ್ರಾಬ್ಲಮ್ ಇರುತ್ತಲ್ಲ, ಆ ಥರ ಇರೋ ಟೈಮಲ್ಲಿ ಕಟ್ಟ ಹೋಗಿಲ್ಲ, ಹಾಗಾಗಿ ನಾನು ಕೂಡ ಕಟ್ಟಿಲ್ಲ, ಹಾಗೆ ಇಟ್ಬಿಟ್ಟಿದೆ. ಅದಲ್ಲದೆ ನಾಳೆ ಅಮಾವಾಸ್ಯೆ ಅಲ್ವಾ, ಕಷ್ಟ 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 ಅಂತ ಹೇಳ್ತಿದ್ದೀರಲ್ಲ, ಇದೊಂದು ಈ ಥರ ಮಾಡಿ ನೀವು ಕಟ್ಟಿ ನೋಡಿ, ಹಾಗೆ ನಿಮಗೇನೆ ಗೊತ್ತಾಗುತ್ತೆ ಯಾವ ಥರ ಕಷ್ಟ ಬರ್ತಾ ಇದೆಯೋ ಬರಲ್ವಾ ಅಂತ. ಅದಕ್ಕೆ ಸ್ವಲ್ಪ ವಿಧಾನಗಳಿದೆ, ಅದನ್ನು ಮಾಡಿ ನೀವು ಕಟ್ಟೋದ್ರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ, ಯಾವುದೇ ರೀತಿ ಹಣಕಾಸಿನ ಸಮಸ್ಯೆ ಬರಲ್ಲ, ಯಾರದೇ ದೃಷ್ಟಿ ಬೀಳಲ್ಲ. ಅದಲ್ಲದೆ ನೀವು ವೆಹಿಕಲ್ಗಳಿಗೆ ವ್ಯಾಪಾರ ಆಗ್ತಾ ಇಲ್ಲ, ನಮಗೆ ಅಂಗಡಿಗಳಲ್ಲಿ ವ್ಯಾಪಾರ ಆಗ್ತಾ ಇಲ್ಲ, ಆಟೋ ಓಡ್ತಾ ಇಲ್ಲ ಅಂತ ಸಾಕಷ್ಟು ಜನ ನನಗೆ ಕಮೆಂಟ ಮಾಡಿದ್ದೀರಾ. ಅದಕ್ಕೋಸ್ಕರ ಮತ್ತೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇವಾಗ ನೀವು ಇದನ್ನು ಮನೆಗೆ ಮಾತ್ರ ಕಟ್ಟಬೇಕಾ, ಇಲ್ಲ ವೆಹಿಕಲ್ಸ್ಗೂ ಕಟ್ಬೋದಾ, ಅಂಗಡಿಗಳಿಗೂ ಕಟ್ಬೋದಾ ಅಂತ ಕೇಳ್ತಾ ಇದ್ದೀರಲ್ವಾ, ಅದಕ್ಕೋಸ್ಕರ ನಾನು ಉತ್ತರನ ಹೇಳ್ತಾ ಇದ್ದೀನಿ. ಪೂರ್ತಿಯಾಗಿ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತೀನಿ. ಇದು ಬಂದು ಮನೆಗೆ ಮಾತ್ರ ಅಲ್ಲ, ಸರಿನಾ? ಮನೆಗೆ ಮಾತ್ರ ಅಲ್ಲ, ನೀವು ಅಂಗಡಿ ಇದ್ದರೆ ಅಂಗಡಿಲೂ ಕೂಡ ಕಟ್ಬೋದು, ನಿಮ್ಮ ಆಟೋ ಇದ್ದರೆ ಆಟೋದಲ್ಲೂ ಕಟ್ಬೋದು, ಇಲ್ಲ ನಿಮ್ಮದು ಏನಾದರೂ ದೊಡ್ಡ ಗಾಡಿ, ಟೆಂಪೋ, ಲಾರಿ, ಬಸ್ಸು, ಇನ್ಯಾವುದೋ ವೆಹಿಕಲ್ಸ್ ಇದ್ರೂ ಕೂಡ ಅದಕ್ಕೂ ಕಟ್ಬೋದು. ಕಟ್ತೀನಿ ಅಂದರೆ ಅದರದ್ದೇ ಬೇರೆ ರೀತಿ ಇದೆ, ಆದರೆ ಕಟ್ತೀನಿ ಅಂತ ಹೇಳಿದ್ರೆ ಇದು ಮನೆ ಕಟ್ ಮನೆಗೆ ಕಟ್ಟುವಂಥ ಕಲ್ಲು ಇದು ಇದು ದಪ್ಪ ಕಲ್ಲು, ಓಕೆನಾ? ಇದನ್ನೆಲ್ಲ ವೆಹಿಕಲ್ಸ್ಗೆ ನಾವು ಕಟ್ಟೋಕ್ಕಾಗಲ್ಲ. ಇದರಲ್ಲೇ ರೌಂಡ್ ರೀತಿ ಇನ್ನೂ ಚಿಕ್ಕ ಚಿಕ್ಕದಾಗಿ ಬರುತ್ತೆ. ನಾನು ವೆಹಿಕಲ್ಸ್ಗೆ ಕಟ್ಟಬೇಕು, ಚಿಕ್ಕದಾಗಿ ಕೊಡಿ ಅಂತ ಹೇಳ ಹೇಳಿದ್ರೆ ಅವರು ಖಂಡಿತವಾಗ್ಲೂ ಕೊಡು ಕೊಡ್ತಾರೆ. ಆ ಥರ ಪನ್ಸರಿ ಅಂಗಡಿಲೇ, ಗಂದಗಿ ಅಂಗಡಿ ಅಂತ ಏನು ಕರಿತೀವಿ ನಾವು, ಆ ಥರ ಅಂಗಡಿಗಳಲ್ಲೇ ಸಿಗುತ್ತೆ ಬೇಕು ಅಂದರೆ. ಆದರೆ ನೋಡಿ ತೊಗೊಳ್ಳಿ, ಓಕೆನಾ? ಒರ್ಜಿನಲ್ ಇದೆಯಾ ಇಲ್ವಾ ಅಂತ ನೋಡಿ ತೊಗೊಳ್ಳಿ. ಒರ್ಜಿನಲ್ ಇಲ್ಲ ಅಂದರೆ ತೊಗೊಳಕ್ಕೆ ಹೋಗಬೇಡಿ. ಸುಮ್ಮ ಸುಮ್ಮನೆ ಯಾಕೆ ಅಷ್ಟೊಂದೆಲ್ಲ ಹಣ ಕೊಡ್ತೀರಾ? ಒರ್ಜಿನಲ್ ಇದ್ದರೆ ಮಾತ್ರ ತೊಗೊಳ್ಳಿ. ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ ಕಲ್ಲು, ನೋಡ್ತಾ ಇದ್ದೀರಲ್ಲ ಕ್ಯಾಮ್ರಾದಲ್ಲಿ ಎಷ್ಟು ವಜ್ರ ಹೊಳಿದಂಗೆ ಹೊಳಿತಾ ಇದೆಯಲ್ಲ, ಈ ಥರ ಕಲ್ಲು. ಆಮೇಲೆ ಮುಟ್ಟಿದ್ರೆ ಯಾವುದೇ ರೀತಿ ಪುಡಿ ಪುಡಿ ಆಗಬಾರ್ದು, ತುಂಬ ಫುಲ್ಲು ವೇಟ್ ಇರಬೇಕು ಕಲ್ಲು. ಒಂದೊಂದು ಥರ ಮಣ್ಣು ಮಣ್ಣು ಗೋಲ್ಡನ್ ಕಲರ್ ಆ ಥರ ಎಲ್ಲ ಇರಬಾರ್ದು ಕಲ್ಲು. ಇದು ಬಂದು ಫುಲ್ಲು ಸ್ಪಷ್ಟವಾಗಿ ವೈಟ್ ಕಲರ್ ಇರಬೇಕು, ಅದನ್ನು ಮಾತ್ರ ತಗೋಬೇಕು. ಅದಾದಮೇಲೆ ಇದನ್ನು ತಂದು ನಾವು ಕಟ್ಟೋ ಟೈಮಲ್ಲಿ ನಾವೇನು ಮಾಡ್ತೀವಿ ಅಂದರೆ ಬಟ್ಟೆಗಳನ್ನ ಹಾಕಿ ಕಟ್ತಾರೆ. ಒಂದು ವೈಟ್ ಬಟ್ಟೆ ಇಲ್ಲ ರೆಡ್ ಕಲರ್ ಬಟ್ಟೆ, ಯೆಲ್ಲೋ ಕಲರ್ ಬಟ್ಟೆ ಅದರೊಳಗಡೆ ಇಟ್ಟು ಕಟ್ತಾರೆ. ಖಂಡಿತವಾಗ್ಲೂ ಆ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ, ಯಾವುದೇ ರೀತಿ ಬಟ್ಟೆ ಹಾಕಿ ಕಟ್ಟಬೇಡಿ. ಇದಕ್ಕೆ ನಾವು ಕಲ್ಲು ಕಟ್ಟೋದೇ ಇದ್ರ ದೃಷ್ಟಿ ಬೀಳಬಾರ್ದು, ಯಾವುದೇ ಹಣಕಾಸಿನ ಸಮಸ್ಯೆ ಆಗಬಾರ್ದು ಅಂತಲೇ ಈ ಕಲ್ಲನ್ನ ಕಟ್ಟೋದು. ಅದನ್ನೇ ನಾವು ಮುಚ್ಚಿ ಕಟ್ಬಿಟ್ರೆ ಯಾವುದೇ ರೀತಿ ಪ್ರಯೋಜನ ಆಗೋದಿಲ್ಲ, ಅದನ್ನು ಆಗೋದಿಲ್ಲ. ಅದಕ್ಕೆ ಈ ಕಲ್ಲನ್ನು ಮಾತ್ರ ಇದ ವೈ ಇಷ್ಟು ವೈಟ್ ಇರೋ ಕಲ್ಲಿಗೆ ಈ ಕಪ್ಪು ದಾರ, ಕಾಟನ್ ದಾರ ತಗೊಳ್ಳಿ, ಓಕೆನಾ? ಒಂದು ರೇಷ್ಮೆ ಥರ ಆ ಥರ ದಾರ ಬರುತ್ತೆ ನೋಡಿ, ಅದನ್ನು ತಗೋಬಿಡಿ. ಯಾಕೆಂದರೆ ಅದು ಜಾರ್ಕೊಳ್ಳುತ್ತೆ. ಈ ಥರ ಕಪ್ಪು ದಾರ ಏನಿದೆ ಅದು ಬಂದು ಕಾಟನಲ್ಲಿ ಬರುತ್ತೆ, ಸರಿನಾ? ಆ ಜಾರಲ್ಲ, ಕಾಟನಲ್ಲಿ ಬರುತ್ತೆ. ಗಟ್ಟಿ ದಪ್ಪ ದಾರನೇ ತಗೊಳ್ಳಿ. ತಗೊಂಡು ಒಂದು ಎರಡು ಮೀಟ್ರ್ ತಗೊಳ್ಳಿ, ಕರೆಕ್ಟಾಗಿ ಆಗುತ್ತೆ. ಇಷ್ಟು ಇಷ್ಟು ದಪ್ಪ ಕಲ್ಲಿಗೆ ಎರಡು ಮೀಟ್ರು ದಪ್ಪ ಆಗುತ್ತೆ. ಕ್ಲೀನಾಗಿ ಕಲ್ಲನ್ನು ತೊಳೆದ್ಬಿಟ್ಟು ನೀವು ಬೆಳಗ್ಗೆ ಎದ್ದು ನೀವು ಏನು ಮಾಡ್ತೀರಾ, ನಾವು ಬಂದು ನಮಾಜ್ ಮಾಡಿ ದುವಾ ಮಾಡಿ, ಇದನ್ನು ನಾನು ಬೆಳಗ್ಗೆ ಟೈಮಲ್ಲಿ ದುವಾ ಮಾಡಿ ಅದಾದಮೇಲೆ ನಾನು ಮನೆಗೆ ಕಟ್ತೀನಿ. ನೀವು ಏನಾದರೂ ಪೂಜೆ ಗೀಜೆ ಮಾಡ್ತೀರಾ ಅಂದರೆ ಆ ಪೂಜೆ ಮನೇಲಿ ಇಟ್ಟು ನೀವು ಏನು ಮಾಡ್ತೀರಾ ಅದನ್ನು ಮಾಡಿ ಕಟ್ಬೋದು. ಆ ಥರ ಮಾಡ್ಕೋಬೋದು. ನಿಮ್ಮ ನಿಮ್ಮ ಧರ್ಮದಲ್ಲಿ ನೀವು ಹೇಗೆ ನಂಬ್ತೀರಾ ಆ ಥರ ನೀವು ಮಾಡಿ ನೋಡಿ. ಈಗ ನನ್ನ ಥರನೇ ಮಾಡಿ ಅಂತ ನಾನು ಹೇಳೋಕ್ಕಾಗಲ್ಲ, ಯಾಕಂದರೆ ನಿಮ್ಮ ನಿಮ್ಮ ನಂಬಿಕೆಗಳು ಬೇರೆ ಇರುತ್ತೆ ಅಲ್ವಾ. ಇವಾಗ ನಾನು ನಮಾಜ್ ಮಾಡ್ತೀನಿ, ಖುರಾನ್ ಓದ್ತೀನಿ, ಯಾಸೀನ್ ಓದು, ಒಂದು ಲೋಟದಲ್ಲಿ ನೀರು ಇಟ್ಕೊಂಡು, ಸರಿನಾ? ಆ ಲೋಟದಲ್ಲಿ ನೀರು ಇಟ್ಕೊಂಡು ಅದಕ್ಕೆ ನಾನು ಓದಿ ನೂರೊಂದು ಸತಿ ಓದಿ ಅದಕ್ಕೆ ಆ ನೀರನ್ನು ಏನು ಮಾಡ್ತೀನಿ, ಇದರಲ್ಲಿ ಚಿಮುಕಿಸಿ ಅದಾದಮೇಲೆ ಈ ಥರ ನೀ ಕಲ್ಲು ಆಲ್ರೆಡಿ ತೊಳೆದು ಇಟ್ಟಿರ್ತೀನಿ. ಅದಾದಮೇಲೆ ಈ ಕಪ್ಪು ದಾರನ ಕಟ್ಟಿ ನಾನು ಮನೆ ಮುಂಭಾಗ, ಆಲ್ರೆಡಿ ವಿಡಿಯೋದಲ್ಲಿ ತೋರಿಸಿದ್ದೀನಿ ಅಲ್ವಾ ನಾನು, ಮನೆ ಮುಂಭಾಗ ಏನಿದೆ ಆ ಮುಂಭಾಗದಲ್ಲಿ ಕಟ್ಟಬೇಕು, ಸರಿನಾ? ಅದು ಕ್ಲೀನಾಗಿ ಮೇಲೆ ಒಂದು ಮೊಳೆ ಹೊಡೆದು ಕೆಳಗಡೆ ಸಪೋರ್ಟ್ಗೆ ಅಂತ ಎರಡು ಮೊಳೆ ಮೊಳೆನ ಹೊಡೆದ್ಬಿಟ್ಟು ಅದನ್ನು ಕಟ್ಟಬೇಕಾಗುತ್ತೆ. ಯಾಕಂದರೆ ಇದು ಕಲ್ಲಲ್ವಾ, ಬೀಳೋ ಚಾನ್ಸಸ್ ಏನಾದರೂ ಇದ್ದರೆ ಅಂತ ಭಯ. ಯಾಕೆಂದರೆ ಅಲ್ಲಿಂದನೇ ನಾವು ಓಡಾಡ್ತೀವಲ್ಲ, ಹಾಗಾಗಿ ಆದಷ್ಟು ದಪ್ಪ ಕಲ್ಲು ತೊಗೋಬೇಡಿ, ಒಂದಿಷ್ಟು ಚಿಕ್ಕ ಕಲ್ಲು ತೊಗೊಳ್ಳಿ. ಒಂದು ಎಷ್ಟು ಒಂದು ಅರ್ಧ ಕೆ ಜಿ, ನಾನ್ನೂರು ಗ್ರಾಮ್, ಮುನ್ನೂರು ಗ್ರಾಮ್ ಆ ಥರ ಕಲ್ಲಿದ್ರೆ ಚಿಕ್ಕದಾಗಿ ತೊಗೊಳ್ಳಿ. ಇದು ಏನಾದರೂ ದೃಷ್ಟಿ ಬಿದ್ದರೆ, ನಮ್ಮ ಮನೆಗೆ ಏನಾದರೂ ಕಷ್ಟ ಬರ್ತಿದೆ, ಏನೋ ಒಂದು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಿದ್ರೆ ಈ ಕಲ್ಲು ತನಗೆ ತಾನಾಗಿ ಕರಗ್ತಾ ಹೋಗುತ್ತೆ, ಭಯ ಪಡಬೇಡಿ. ಆ ಥರ ಕರಗೋ ಕರಗುತ್ತಾ ಇದೆ ಅನ್ನೋ ಟೈಮಲ್ಲಿ ನೀವು ಸ್ವಲ್ಪ ಅದನ್ನು ಬಿಚ್ಚಿ ಮತ್ತೆ ಟೈಟಾಗಿ ಕಟ್ಟಿ ನೀವು ಅದರದ್ದು ಸೇಫ್ಟಿ ನೀವು ನೋಡ್ಕೋಬಹುದು, ಸರಿನಾ? ಆ ಥರ ಕರಗ್ತಾ ಇರೋ ಟೈಮಲ್ಲಿ ನೀವು ನೋಡ್ಕೊಳ್ಳಿ, ದಾರ ಎಲ್ಲ ಲೂಸ್ ಆಗುತ್ತೆ. ಅವಾಗ ಅದನ್ನು ತೆಗೆದ್ಬಿಟ್ಟು ಮತ್ತೆ ಗಟ್ಟಿಯಾಗಿ ಕಟ್ಟಿ ನೀವು ಮತ್ತೆ ಆ ಥರ ಮಾಡ್ಬೋದು. ಇಲ್ಲ ಕರಗ್ತಾ ಇದೆ, ತುಂಬ ಕರಗೋಗಿದೆ ಅಂತ ಹೇಳಿದ್ರೆ ಮತ್ತೆ ಅದನ್ನು ತೆಗೆದು ನೀವು ಅದು ಯಾವುದೋ ಒಂದು ನೀರಲ್ಲಿ ಬಿಟ್ಬಿಡ್ಬೇಕು ನೀವು.
ಹೊಳೆನೋ ಕೆರೆನೋ ನೀರೋ ಏನೋ ಒಂದು ಏನು ಸಿಗುತ್ತೆ ನಿಮಗೆ, ಆ ನೀರಲ್ಲಿ ಬಿಟ್ಬಿಟ್ಟು ಮತ್ತೆ ನೀವು ಹೊಸ ಕಲ್ಲನ್ನು ತಂದು ಅದೇ ರೀತಿ ಮಾಡಿ ನೀವು ಕಟ್ಬೋದು. ಹಾಗಾಗಿ ಎಲ್ಲ ನಿಮ್ಮ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ. ಇದರಲ್ಲಿ ಹಣಕಾಸು ಏನು ಆಕರ್ಷಣೆ ಅಂತ ಏನು ಹೇಳ್ತೀವ ಅದೆಲ್ಲ ನಿಮಗೆ ಆಗುತ್ತೆ. ಮನೇಲಿ ಇದೊಂದಿದ್ರೆ ಸಾಕು, ಮನೆ ಸಂಪೂರ್ಣವಾಗಿ ಚೇಂಜ್ ಆಗುತ್ತೆ ನಮ್ಮ ಮನೆ ಅಂತ ನಾನು ಹೇಳ್ತೀನಿ. ಇದು ತುಂಬ ವರ್ಷಗಳಿಂದ ನಾವು ಮಾಡ್ಕೊ ಬಂದಿರೋದ್ರಿಂದ ಇದ್ರ ಮೇಲೆ ನಂಬಿಕೆ ಅನ್ನೋದು ತುಂಬ ಇದೆ ನಮಗೆ. ಇದ್ರ ಮೇಲೆ ನಂಬಿಕೆ ಅನ್ನೋದು ತುಂಬ ಇದೆ. ಇದನ್ನು ನಾನು ಕಟ್ಟಬೇಕು ನೋಡಿ, ಇದನ್ನು ನಾವು ಕಟ್ಟಬೇಕು ಅನ್ಕೊ ಅಂದ್ಕೊಂಡಿರ್ತೀವಿ, ನೂರೆಂಟು ತೊಂದರೆಗಳು ಬರುತ್ತೆ ನಮಗೆ. ಯಾಕೆ ಅಂದರೆ ಇದನ್ನು ಕಟ್ಟಬಾರ್ದು, ನಾವು ಚೆನ್ನಾಗಿ ಆಗಬಾರ್ದು ಅನ್ನೋ ಒಂದು ರೀಸನ್ ಕೂಡ ಇರುತ್ತೆ. ಹಾಗಾಗಿ ಕಟ್ಟೋಕ್ಕೋಸ್ಕರ ಹೋಗ್ತೀವಿ, ಆದರೂ ನೂರೆಂಟು ರೀಸನ್ಗಳು ಬಂದು ಕಟ್ಟೋಕ್ಕಾಗ್ತಾ ಇಲ್ಲ. ಆದರೂ ಕೂಡ ನಾವು ಅದನ್ನು ನಾವು ಸುಮ್ಮನೆ ಬಿಡಬಾರ್ದು. ತಂದ ತಕ್ಷಣ ನೀವು ಏನಾದರೂ ಕ್ಲೀನಾಗಿದ್ದೀರಾ ಅಂದರೆ ಸ್ನಾನ ಮಾಡಿ ಇದನ್ನೆಲ್ಲ ಮಾಡಿ ನೀವು ಖಂಡಿತವಾಗ್ಲೂ ಕಟ್ಟಿ ನೋಡಿ. ಮನೆ ಮುಂದೆ ಕಟ್ಟಿ, ಮನೆ ಒಳಗಡೆ ಯಾವುದೇ ಕಾರಣಕ್ಕೂ ಕಟ್ಟೋಕೆ ಹೋಗ್ಬೇಡಿ, ಮನೆ ಮುಂದೆ ಕಟ್ಟಿ. ಅದಾದಮೇಲೆ ವೆಹಿಕಲ್ಸ್ಗೂ ಕೂಡ ಈ ಥರ ಕಪ್ಪು ದಾರಲ್ಲಿ ಕಟ್ಟಿ ನೀವು, ಚಿಕ್ಕದಾಗಿ ಸಿಗುತ್ತೆ, ಓಕೆನಾ, ಚಿಕ್ಕ ಚಿಕ್ಕದಾಗಿ ಸಿಗುತ್ತೆ. ಅದನ್ನು ತಗೊಂಡು ಕಪ್ಪು ದಾರಲ್ಲಿ ಕ್ಲೀನಾಗಿ ಕಟ್ಬಿಟ್ಟು ಅದನ್ನು ವೆಹಿಕಲ್ಸ್ ಮುಂದೆ ನೀವು ಹಾಕಿ, ಒಳಗಡೆ ಇಡಬೇಡಿ, ಮುಂದೆ ಜಾಗ ಇರುತ್ತಲ್ಲ ಅಲ್ಲಿ ಕಟ್ಟಿ ನೀವು. ಇವಾಗ ಆಟೋ ಆದರೂ ಕೂಡ ಮುಂದೆ ಆಟೋದಲ್ಲಿ ಕಟ್ಟಬಹುದು ನೀವು. ಒಳಗಡೆ ಏನು ಕಟ್ಟಬೇಕಂತ ಏನಿಲ್ಲ, ಹೊರಗಡೆನೆ ಕಟ್ಬೋದು. ತುಂಬ ಜನ ಕಟ್ಟಿರ್ತೀರ, ನೋಡಿರ್ತೀರ ಅಂದ್ಕೊಂಡಿರ್ತೀನಿ. ತುಂಬ ಜನ ಗೊತ್ತಿರೋರು, ಅದ್ರ ಬಗ್ಗೆ ಗೊತ್ತಿರೋರು ತುಂಬ ಜನ ಕಟ್ಕೊಂಡಿರ್ತಾರೆ. ಕೆಲವೊಂದು ಒಬ್ಬರಿಗೆ ಗೊತ್ತಿರಲ್ಲ, ಹಾಗಾಗಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಅವ್ರಿಗೆ ಈ ಥರ ಮಾಡ್ಕೊಂಡು ಹೋಗ್ಬೋದು. ಅಂಗಡಿಗಳಿಗೆ ಹೇಗೆ ಅಂದರೆ ಅಂಗಡಿನೂ ಕೂಡ ಈ ಥರನೇ ಅಂಗಡಿ ಮುಂಭಾಗ ಕಟ್ಟಿ, ಒಳಗಡೆ ಕಟ್ಟೋಕೆ ಹೋಗಬೇಡಿ. ಯಾರೇ ಜನ ನಮ್ಮ ಎದುರಿಗೆ ಬರ್ತಾ ಇದ್ದಾರೆ, ನಮ್ಮ ಅಂಗಡಿ ಒಳಗಡೆ ಬರ್ತಾ ಇದ್ದಾರೆ ಅಂದರೆ ಅವ್ರ ಕಣ್ಣು ದೃಷ್ಟಿ ಏನು ಈ ಕಲ್ಲಿನ ಮೇಲೆ ಬೀಳಬೇಕು, ಓಕೆನಾ. ಈ ಕಲ್ಲು ಅವರಿಗೆ ಕಾಣಬೇಕು, ಆ ಥರ ರೀತಿಲಿ ಇದನ್ನು ಕಟ್ಕೊಂಡು ಬರಬೇಕಾಗುತ್ತೆ. ಇದರಿಂದ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಯಾರೂ ಕೂಡ ಯೋಚನೆ ಮಾಡೋದು ಬೇಡ, ಇದರಿಂದ ಒಳ್ಳೇದಾಗುತ್ತೋ ಇಲ್ವೋ ಅನ್ನೋದು ಯೋಚನೆ ಮಾಡೋದು ಬೇಡ. ಆದರೆ ನಾವು ಎಷ್ಟು ನಂಬಿಕೆ ಇಟ್ಟು ಕಟ್ತೀವೋ ಅಷ್ಟು ಕೂಡ ನಮಗೆ ಇದರಿಂದ ಉಪಯೋಗ ಇದೆ. ಅದಲ್ಲದೆ ನೀವು ಏನಾದರೂ ಇವಾಗ ಏನು ಹೇಳ್ತೀನಿ, ನೀವೇನಾದರೂ ಪೂಜೆ ಮಾಡ್ತೀರಾ, ನಮಾಜ್ ಮಾಡ್ತೀರಾ, ಏನು ಮಾಡ್ತೀರಲ್ಲ, ಊದ್ಗಡ್ಡಿ ನೀವು ಯಾವಾಗಲೂ ಸಾಂಬ್ರಾಣಿ ಊದ್ಗತ್ತಿ ಎಲ್ಲ ಹಚ್ಚುತ್ತೀರಲ್ಲ, ಆ ಟೈಮಲ್ಲೇ ಇದಕ್ಕೂ ಕೂಡ ತೋರಿಸಿ, ಸರಿನಾ? ಇದಕ್ಕೂ ಕೂಡ ತೋರಿಸಿ, ಆವಾಗ ಇನ್ನೂ ಪವರ್ಫುಲ್ ಆಗುತ್ತೆ. ಈ ಥರ ಮಾಡ್ಕೊಂಡು ಹೋಗಿ, ಚಿಕ್ಕ ಪುಟ್ಟ ಬದಲಾವಣೆ ಮನೆಯಿಂದನೇ ಮಾಡ್ಕೊಂಡು ಹೋಗಿ. ಯಾರ್ದೋ ಒಂದು ನಮಗೆ ಕಷ್ಟ ಬಂದಿದೆ, ಅದು ಬಂದಿದೆ, ಇದು ಬಂದಿದೆ ಅಂತ ಸುಮ್ಮನೆ ಕೂರೋಕೆ ಹೋಗ್ಬೇಡಿ. ಇವಾಗ ಸಾಕಷ್ಟು ನಾವು ಒಳ್ಳೇದಾಗಬೇಕು ಅಂದರೆ ಕೆಟ್ಟದಾಗಲೇ ಆಗುತ್ತೆ. ಇವ್ರು ಒಳ್ಳೇದಾಗೋಗುತ್ತೆ, ಚೆನ್ನಾಗಾಗೋಗ್ತಾರೆ ಅನ್ನೋ ಒಂದು ಇದಕ್ಕೋಸ್ಕರ ಏನಾಗುತ್ತೆ ಅಂದರೆ ಅದನ್ನು ಕಟ್ಟೋಕ್ಕೆ ಆಗಲ್ಲ ನಮಗೆ. ಏನೋ ಒಂಥರ ಅಮಾಸೆ ಹುಣ್ಣಿಮೆ ಆ ಥರ ಬರೋ ಟೈಮಲ್ಲಿ ನಮ್ಮ ಮನೇಲಿ ಜಗಳ ಆಗೋಗುತ್ತೆ, ಇಲ್ಲ ಮೈಗೆ ಹುಷಾರಾಗಿರಲ್ಲ, ಏನೋ ಒಂದು ಕಾರಣದಿಂದ ಏನೋ ಒಂದು ಮನಸ್ಸಿಗೆ ನೆಮ್ಮದಿ ಇರಲ್ಲ, ನಿದ್ದೆ ಬರಲ್ಲ, ಆ ಥರ ಎಲ್ಲ ಆಗುತ್ತೆ. ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಅದೆಲ್ಲ ನಮಗೆ ಪಾಸಿಟಿವ್ ಏನಿರುತ್ತೆ ಅದನ್ನೆಲ್ಲ ತೊರೆದಾಕುತ್ತೆ ಇದು. ಇದೊಂದು ಕಲ್ಲಿದ್ರೆ ಸಾಕು, ಸರಿನಾ? ಎಷ್ಟೋ ಜನ ಕೇಳ್ತಾ ಇದ್ದೀರಾ ತುಂಬ ಕಷ್ಟ ಇದೆ ಕಷ್ಟ ಇದೆ ಅಂತ. ನಿಜವಾಗ್ಲೂ ನಾನು ಹೇಳ್ತೀನಿ, ನಮ್ಮನೆ ನಮ್ಮನೇಲೂ ಕೂಡ ಹೇಳೋಕ್ಕಾಗಲ್ಲ ಅಷ್ಟು ಕಷ್ಟಗಳು ನಮಗೂ ಕೂಡ ಇರ್ತಾಯಿತ್ತು. ನಾನು ಕೂಡ ಮನೇಲಿ ಸುಮ್ಮನೆ ಕಷ್ಟ ಕಷ್ಟ ಅಂತ ಕೂತಿದ್ರೆ ಇದನ್ನೆಲ್ಲ ನಾನು ಸಾಧಿಸೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ನಾನು ಚಿಕ್ಕ ಪುಟ್ಟ ಕೆಲಸಗಳನ್ನ ಮನೆಯಿಂದಲೇ ಮಾಡ್ಕೋತಾ ಇದ್ದೆ. ನಾನು ಯಾರ ಹತ್ರನೂ ಹೋಗಿ ನಮ್ಗೆ ಈ ಥರ ಕಷ್ಟ ಇದೆ ಸರಿಪಡಿಸ್ಕೊಡಿ ಹಾಗೆ ಹೀಗೆ ಅಂತ ಹೇಳಲ್ಲ. ನಮ್ಮ ಮನೇಲಿ ನಾನೇ ಎದ್ದು ನಮಾಜ್ ಮಾಡಿ, ಬೇಗ ಎದ್ದೇಳಿ ನಮಾಜ್ ಮಾಡಿ, ಮನೆ ಕ್ಲೀನ್ ಮಾಡ್ಕೊಳ್ಳಿ. ಮನೆ ಎಷ್ಟು ಕ್ಲೀನಾಗಿ ಇಟ್ಕೋತೀರಾ ಅಷ್ಟು ಒಳ್ಳೆಯದಾಗುತ್ತೆ ನಿಮಗೆ.